ಇತ್ತೀಚೆಗೆ ಕಲಬುರಗಿಯಲ್ಲಿ ಇದ್ದಂತಹ, Kalaburagi ಹೊರಟಂತಹ ನಮ್ಮ R Ashok ಅವರು ಈ BJPಯ ಇಬ್ಬರು ಕಾರ್ಯಕರ್ತರನ್ನು ಹತ್ಯೆ ಆಗಿದೆ ಕಲಬುರಗಿಯಲ್ಲಿ, ಅವ್ರಿಗೆ ಭೇಟಿಯಾಗಿ ಸಾಂತ್ವನ ಮಾಡಲಿಕ್ಕೆ ಹೋಗಿದ್ದಾರೆ. ಯಾಕಪ್ಪ ಅಂದ್ರೆ ತಮ್ಮ ಕಾರ್ಯಕರ್ತರಲ್ಲೇ ಒಂದು ಉತ್ಸಾಹ ತುಂಬೋದಕ್ಕಾಗಿ, ಜೊತೆಗೆ ಅವರಿಗೆ ಧೈರ್ಯವನ್ನು ತುಂಬಿಸುವಾಗೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಅವರು Kalaburagi Railway ನಿಲ್ದಾಣದಲ್ಲಿ Ayodhya ಗೆ ತೆರಳಿರುವ ಭಕ್ತರ ಪ್ರಯಾಣಕ್ಕೂ ಸಹ ಒಂದೇನು ಚಾಲನೆ ನೀಡಲಿದ್ದಾರೆ ಅಂತೇಳಿ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮತ್ತು ಅದರ ಜೊತೆಗೆ ಈ ಒಂದು ಆಳಂದ ಮತ್ತು ಅಫ್ಜಲ್ಪುರಕ್ಕೂ ಸಹಿತ ಈಗ ಅವರು ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲಿಯ ಜನರಿಗೆ ಭೇಟಿಯಾಗಿ ತಮ್ಮ ಸಂಘಟನೆಯನ್ನು, BJP ಸಂಘಟನೆಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ಈ ಎಲ್ಲ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ಈ ಕಲಬುರಗಿಯಲ್ಲಿ ಇಂದು ನಮ್ಮ R Ashok ಅವರು ಈ ಜನರಿಗೆಲ್ಲ ತಮ್ಮ ಕಾರ್ಯಕರ್ತರಿಗೆ ಭೇಟಿಯಾಗೋ ಜೊತೆಗೆ ಒಂದು ಹೊಸ ಉತ್ಸಾಹ ತುಂಬ್ತಾ ಇದ್ದಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ಒಟ್ಟಿನಲ್ಲಿ ಕಲಬುರಗಿಯಲ್ಲಿ R Ashok ಅವರು ಈ ಒಂದು ಪ್ರವಾಸ ಕೈಗೊಳ್ಳೋ ಕಾರಣ ಏನಪ್ಪ ಅಂತಂದ್ರೆ ತಮ್ಮ ಒಂದು ಕಾರ್ಯಕರ್ತರಿಗೆ ಅನ್ಯಾಯ ಆಗ್ತದೆ, ಅದನ್ನು ತಡಿಬೇಕಾಗಿದೆ ಅನ್ನೋ ದೃಷ್ಟಿಯಿಂದ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.